ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Yeshwanthpur ವಿಧಾನಸಭಾ ಕ್ಷೇತ್ರದಲ್ಲಿ 2028ಕ್ಕೆ ಜವರಾಯಿಗೌಡರು ಶಾಸಕರಾಗಿ ವಿಧಾನಸಭೆಗೆ ಹೋಗಬೇಕು, ಒಕ್ಕುರಲಿನ ಧ್ವನಿ. ಈ ಕುರಿತು ಒಂದು ವಿಶೇಷವಾಗಿರತಕ್ಕಂಥ ವರದಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಜೆಡಿಎಸ್ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಸೆಪ್ಟಂಬರ್ 7ಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಕಾರ್ಯಕ್ರಮಗಳಾಗಬೇಕು, ಹೇಗೆ ಕಾರ್ಯಕ್ರಮಗಳಾಗಬೇಕು, ಜನರೊಂದಿಗೆ ಜನತಾದಳದ ಹೆಸರಿನೊಳಗೆ ಸದಸ್ಯತ್ವ ಅಭಿಯಾನ ಆಗಬೇಕು, ಯಶವಂತಪುರ ಕ್ಷೇತ್ರದಲ್ಲಿ ಒಂದರಲ್ಲಿ 1 ಲಕ್ಷಕ್ಕೂ ಹೆಚ್ಚು ಅಧಿಕ ಸದಸ್ಯರ ನೋಂದಾವಣಿಯಾಗಬೇಕು ಎನ್ನುವಂತಹ ಗುರಿಯೊಂದಿಗೆ 10 ಹಲವು ಮುಖಂಡರು ಮಾತನಾಡಿದರು. ತಾವರೆಕೆರೆಯ JJ ಕಲ್ಯಾಣ ಮಂಟಪದೊಳಗೆ ನಡೆದಂತಹ ಕಾರ್ಯಕರ್ತರ ಪೂರ್ವಭಾವಿ ಸಭೆಯೊಳಗೆ ಅನೇಕರು ಮಾತನಾಡಿದರು. ತಾವರೆಕೆರೆಯ ಹೋಬಳಿಯ JDS ಅಧ್ಯಕ್ಷ ಶಂಕರಗೌಡ ಮಾತನಾಡಿ, ಇವತ್ತು ಕಾರ್ಯಕ್ರಮ ಎಲ್ಲಿ ಮಾಡಬೇಕು, ಒಂದು ಕಡೆ ಮಾಡಬೇಕಾ, 3-4 ಕಡೆ ಮಾಡಬೇಕಾ, JDSನ ಕಾರ್ಯಕ್ರಮ ಹೇಗಿರಬೇಕು ಎನ್ನುವುದರ ಬಗ್ಗೆ ಆರಂಭದಲ್ಲಿ ವಿವರವನ್ನು ಕೊಟ್ಟರು. ಅದಾದ ಮೇಲೆ ಅಂದ್ರಳ್ಳಿಯ ಅಜಯ್, ಹಾಗೆಯೇ ಇನ್ನು ಅನೇಕರು ಮಂಜುನಾಥ್ ಆಗ್ಬೋದು, ಚೇತನ್ ಗೌಡ ಆಗ್ಬೋದು, ಹಲವರು ಮಾತನಾಡಿದರು. ಎಲ್ಲರ ಮಾತಿನೊಳಗೆ ಇದ್ದಂಥದ್ದು ಒಂದೇ, ನಮಗೆ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಗಳಿಗೆ ಒಳಗೆ ಅಧಿಕಾರವನ್ನು ಜವರಾಯಿಗೌಡರಿಗೆ ಕೊಟ್ಟಿದ್ದಾರೆ, ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು, ಸಂತೋಷ. ಆದರೆ ನಮಗೆ ಯಾರಿಗೂ ಅದು ಸಮಾಧಾನ ತರುವಂಥದ್ದಲ್ಲ. 2028ರಲ್ಲಿ TN ಜವರಾಯಗೌಡರನ್ನ ಶಾಸಕರನ್ನಾಗಿ ಮಾಡಿ ವಿಧಾನಸಭೆಗೆ ಜನರಿಂದ ಆಯ್ಕೆ ಮಾಡಿ ನೇರವಾಗಿ ಕಳಿಸಿದಾಗ ಮಾತ್ರ ನಮಗೆ ತೃಪ್ತಿ ಅನ್ನುವಂಥ ಮಾತುಗಳನ್ನು ಹಲವು ನಾಯಕರುಗಳು ಅವರವರ ಧಾಟಿಯಲ್ಲೇ ವ್ಯಾಖ್ಯಾನವನ್ನು ಮಾಡಿದರು. ಒಬ್ಬ ಗ್ರಾಮಾಂತರ ಪ್ರದೇಶದ ಮುಖಂಡರೊಬ್ಬರು ಮಾತನಾಡ್ತಾ ಹೇಳಿದ್ರು, ಈ ಬಾರಿ ಜವರಾಯಿಗೌಡರು ನಾವು ಅವಕಾಶ ಕೊಡ್ತೇವೆ, ಅವರಿಗೆ ಮತ ಹಾಕ್ತೇವೆ, ಹಾಕಿಸ್ತೇವೆ ಅಂಥೇಳಿ ಕೇವಲ JDS ಮುಖಂಡರಲ್ಲ, ಬೇರೆ ಪಕ್ಷದ ಮುಖಂಡರುಗಳು ಹೇಳ್ತಾ ಇದ್ದಾರೆ, ಬೇರೆ ಬೇರೆ MLAಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಸೋಮಶೇಖರ್ ಅವರಿಗೆ ಅವಕಾಶ ತುಂಬನೇ ಕಡಿಮೆ, ಪಕ್ಷಾಂತರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಏನೇ ಇದ್ದರೂ ಜವರಾಯಗೌಡರ ಗೆಲುವು ನಿಶ್ಚಿತ, ಎಲ್ಲರ ಸಹಕಾರ ಬೇಕು ಅನ್ನುವುದರ ಜೊತೆಗೆ ಜವರಾಯಗೌಡರು ಕನಿಷ್ಠ 1-2 ತಿಂಗಳಿಗೆ ಒಮ್ಮೆಯಾದರೂ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಬೇಕು ಅನ್ನುವಂಥ ಅಹವಾಲನ್ನು ಕೂಡ ಮಂಡಿಸಿದರು. ಹಲವರು ಹೇಳಿದ್ರು, ಈಗಾಗಲೇ ಜವರಾಯಗೌಡರು 4 ಬಾರಿ ಚುನಾವಣೆಯಲ್ಲಿ ನಿಂತು ಸೋತಿದ್ದರೂ ಕೂಡ ಸಂಪರ್ಕವನ್ನು ಬಿಟ್ಟಿಲ್ಲ. ಇವತ್ತು ನಿಷ್ಠಾವಂತ ಕಾರ್ಯಕರ್ತರು, ಜೋಬಿನಿಂದ ಖರ್ಚು ಮಾಡಿಕೊಂಡು ಚುನಾವಣೆ ಮಾಡುವಂಥ ಕಾರ್ಯಕರ್ತರು ಉಳಿದಿದ್ರೆ ಅದು JDSನ ಮಾತ್ರ ಅಂತ ಅನೇಕರು ವ್ಯಾಖ್ಯಾನವನ್ನು ಮಾಡಿದರು. ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮದೇ ಆದ ದಾಟಿಯೊಳಗೆ ಒಂದಷ್ಟು ಮಾತುಗಳನ್ನು ಆಡಿದರು. ಒಂದು ಕಡೆ ಸದಸ್ಯತ್ವ ಅಭಿಯಾನ, ಮತ್ತೊಂದು ಕಡೆ ಪಕ್ಷದ ಸಂಘಟನೆ, ಜವರಾಯಗೌಡರನ್ನು ಶಾಸಕರನ್ನಾಗಿ ಮಾಡಬೇಕನ್ನುವಂಥ 10 ಹಲವು ಮಾತುಗಳು ನಡೀತು. ಯಾರ್ಯಾರು ಏನೇನು ಮಾತನಾಡಿದ್ರು ಅನ್ನುವಂಥ ಒಂದು ಸಂಕ್ಷಿಪ್ತ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಜನರೊಂದಿಗೆ ಜನತಾದಳ ಸದಸ್ಯತ್ವ ಅಭಿಯಾನಕ್ಕೆ ನಾವು ಒಂದು ಡೇಟ್ನ ನಿಯೋಜನೆ ಮಾಡಬೇಕಾಗಿದೆ. ಅದು ಯಾವ ಡೇಟು, ಯಾವ ಡೇಟಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರೆದಿ ಒಂದು ಬೃಹತ್ ಕಾರ್ಯಕ್ರಮ ಮಾಡೋದು ಅಂತೇಳಿ ಚರ್ಚೆ ಮಾಡೋಕ್ಕೋಸ್ಕರ ತಮ್ಮನ್ನೆಲ್ಲರನ್ನೂ ಇಲ್ಲಿ ಕರೆದಿದ್ದೀವಿ. ಈಗ ಕಾರ್ಯಕ್ರಮ ಮಾಡೋ ಸ್ಥಳ ಯಾವುದು ಅನ್ನೋದು ಮೊದಲನೇ ಪ್ರಶ್ನೆ. ತಾವರೆಕೆರೆ ಹೋಬ್ಳಿಲಿ ಮಾಡೋದ, ತಾವರೆಕೆರೆ ಟೌನಲ್ಲಿ ಮಾಡೋದ, ಅಥವಾ ಕೆಂಗೇರಿ ಉಪನಗರದಲ್ಲಿ ಮಾಡೋದ, ಎಲ್ಲಿ ಮಾಡಿದ್ರೆ ಯಾರಿಗ ಅನುಕೂಲ ಎಲ್ಲರಿಗೂ? ಯಾಕೆಂದರೆ ಅಥವಾ ಎರಡು ಕಾರ್ಯಕ್ರಮ ಮಾಡೋದ? ಯಶವಂತಪುರ ನಮ್ಮದು ಕ್ಷೇತ್ರ ದೊಡ್ಡದು, ಅದಕ್ಕೆ ಈ ಭಾಗದಲ್ಲಿ ಒಂದು, ಕೆಂಗೇರಿಂದ ಆ ಭಾಗದಲ್ಲಿ ಒಂದು, ಎರಡು ಭಾಗದಲ್ಲಿ ಎರಡು ಮಾಡೋದು ಅಂತನ ಏನು ಅಂತ ಚರ್ಚೆ ಮಾಡೋಕ್ಕೋಸ್ಕರ ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಈಗ ಮುಂದೆ ನಿಮ್ಮೆಲ್ಲರ ನಾಯಕರಾದ ಜವರೇಗೌಡರು ಮಾತಾಡ್ತಾರೆ. ಅದಕ್ಕೆ ನೀವು ಯಾರ್ಯಾರು ಏನೇನು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹೇಳ್ಬೇಕಾಗಿ.
ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಹೊಸ ಹುರುಪನ್ನ ತುಂಬಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಆಶಯ. ಯಾಕೆಂದ್ರೆ ಅವರು ಮುಂದಿನ ಯುವ ಪೀಳಿಗೆಗೆ ದಾರಿದೀಪ ಆಗಬೇಕು ಅಂತ ಎಲ್ಲರೂ ಆಶಿಸ್ತಾ ಇದ್ದಾರೆ. ಹಾಗಾಗಿ ಏನೇ ಇದ್ರೂ ನಾವು ಎಲ್ಲಿವರೆಗೆ ಆಗಲಿ ಜವರೇಗೌಡರಿಗೆ ಬೆಂಬಲವಾಗಿ ನಿಂತು ಕಡೆಯವರೆಗೂ 2028ಕ್ಕೆ ನಾವು ಒಮ್ಮತದಿಂದ JDS ಪಕ್ಷಕ್ಕೆ ಜವರೇಗೌಡರಿಗೆ ಟಿಕೆಟ್ ತಗೊಂಬಂದು ಈ ಸಲಿನಾದ್ರು ನಾವು ಅವ್ರನ್ನ ಗೆಲ್ಲಿಸಿ ನೇರವಾಗಿ ಜನರಿಂದ ಆಯ್ಕೆಯಾಗಿ ವಿಧಾನಸೌಧಕ್ಕೆ ಹೋದ್ರು ಅನ್ನೋದೊಂದನ್ನ ನಾವು ಸಂದೇಶನ ತಲುಪಿಸ್ಬೇಕು. ಅದೊಂದಕ್ಕೆ ನಾವು ಈ ಮುಂದಿನ ಈಗ ಬರ್ತಾ ಇರೋಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಜವರೇಗೌಡರಿಗೆ ಬೆಂಬಲವಾಗಿದ್ದೀವಿ, ನಾವು ಅವ್ರ ಜೊತೆ ಯಾವಾಗಲೂ ಇರ್ತೀವಿ ಅಂತ ತೋರಿಸ್ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನು ನಮ್ಮ ಮುಂದಿನ ನಾಯಕನಾಗಿ ಮಾಡಿ ಈ ಜನರೊಂದಿಗೆ ಜನತಾ ದರ್ಶನ ಮತ್ತು ಮಿಸ್ಕಾಲ್ ಅಭಿಯಾನ ಮತ್ತು ವಾರ್ಡ್ ಮಟ್ಟದಲ್ಲಿ, ಯಾಕೆಂದರೆ ನಾವು ಆಲೇ ಲಾಸ್ಟು ಒಂದು 7-8 ವರ್ಷದಿಂದ ಯಾರನ್ನೂ ವಾರ್ಡ್ ಮಟ್ಟದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಗುರುತು ಮಾಡಿಲ್ಲ. ಈಗ ಅದೊಂದು ಕಾರ್ಯಕ್ರಮನ ಮಾಡಿ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡೋಣ ಅನ್ನೋದೊಂದು ಮನವರಿಕೆ ಮಾಡ್ಕೊತ ನನ್ನ ಎರಡು ಮಾತು ಮುಗಿಸ್ತೀನಿ.
ಸಹಿತ ಅವರ ಒಂದು ಒಳ್ಳೆ ಗುಣ, ಅವರ ಒಂದು ಒಳ್ಳೆ ನಡೆ ಇರೋದಕ್ಕೆ ದೇವರು ಅವ್ರಿಗೆ MLC ಆಗಿ ಆಯ್ಕೆ ಆಗುವಂಥ ಅವಕಾಶ ಕೊಟ್ಟಿದ್ದಾನೆ. ಮುಂದೆ ಅವರು MLC ಆದರೆ ಇಲ್ಲಿನ ಕಾರ್ಯಕರ್ತರು ಯಾರಿಗೂ ಸಮಾಧಾನ ಆಗುವಂಥದ್ದಿಲ್ಲ. ಶಾಸಕರಾಗಿ ಆಯ್ಕೆಯಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇದಾಗಿ ನಮ್ಮ ಕಾರ್ಯಕರ್ತರ ಒಂದು ನೋವೇನಿದೆ, ಶಾಸಕರಾಗಲಿಲ್ಲ ಅಂತ, ಆ ಶಾಸಕರು ಆಗಿ ಅವರು ಒಂದು ಜಯ ಗಳಿಸ್ಬೇಕು. ಮುಂದೆ ಅವ್ರ ಶಾಸಕರನ್ನ ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾನು ವೈಯಕ್ತಿಕವಾಗಿ ನಾವು ಹೋಬಳಿ ಅಧ್ಯಕ್ಷರು ಕೇಶವಮೂರ್ತಿ ಅವರು ಇದ್ದಾರೆ. ನಮ್ಮ ಹೋಬ್ಳಿಗೆ ಬರ್ತಕ್ಕಂಥ 3 ವಾರ್ಡು ಹಾಗೂ ಹಲವಾರು ಪಂಚಾಯತಿಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವ ರೀತಿ ಮುಂದೆ ಮಾಡಬೇಕು ಅಂತ ಹೇಳಿ ಅದೇ ರೀತಿ ಎಲ್ಲ ಕ್ಷೇತ್ರದಲ್ಲೂ ಒಗ್ಗಟ್ಟಾಗಿ ಮಾಡೋಣ. ಜವರಾಯಿಗೌಡ್ರನ್ನ ಮುಂದೆ ವಿಧಾನಸಭೆಗೆ ಕಳಿಸೋವಂಥ.
ಆದರೆ ಅಷ್ಟು ಮತಗಳನ್ನು ಪಡೆದರೂ ಸಹ ಕೆಲವು ಕುತಂತ್ರಿಗಳ, ವಿರೋಧ ಪಕ್ಷದವರ ಕುತಂತ್ರದಿಂದ ನಾವು ಪರಾಜಿತಗೊಂಡಿದ್ದೀವಿ.
ಆದರೆ ನಮ್ಮ ಕುಮಾರಣ್ಣನವರು ಅವ್ರನ್ನ ವಿಧಾನಸಭೆಗೆ MLC ಆಗಿ ಆಯ್ಕೆ ಮಾಡಿದ್ದಾರೆ. ಅದು ಒಂದು ರೀತಿಯಲ್ಲಿ ನಮಗೆ ಸಂತೋಷದ ವಿಚಾರ. ಆದರೆ ನಮ್ಮ ನಾಯಕರು ಜವರೇಗೌಡರು ಮತದಾರದಿಂದ ಪ್ರತಿನಿಧಿಯಾಗಿ ವಿಧಾನಸಭೆಗೆ ಗೆದ್ದು ನಮ್ಮ ಕುಮಾರಣ್ಣನವರ ಮುಖ್ಯಮಂತ್ರಿಯ ಆಡಳಿತದ ಅವಧಿಯಲ್ಲಿ ಅವರು ಶಾಸಕರಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ನಿಜ. ಅದಕ್ಕೆಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು ನಾವೆಲ್ಲರೂ ಒಗ್ಗೂಡಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಅಭಿಪ್ರಾಯ ಮತ್ತು ಅದೆಲ್ಲ ಕರ್ತವ್ಯವನ್ನು ನಾವು ನಿಭಾಯಿಸ್ತಾ ಇದ್ದೀವಿ. ಈಗ ಈ ಹಿಂದೆ ಕುಮಾರಣ್ಣವರು ಪಂಚರತ್ನ ರಥಯಾತ್ರೆಯಲ್ಲಿ ಇಡೀ ರಾಜ್ಯವನ್ನು ಪ್ರವಾಸ ಮಾಡಿ ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಮ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸನ ಮಾಡಿ ಪಕ್ಷವನ್ನು ಸಂಘಟನೆ ಮಾಡಿ ಈಗ ಅವರ ಮಗರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರು.
ಅಂತಾರೆ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರ ಮುಂದೆ ಬಿಟ್ಟು ಸಂಘಟನೆ ಮಾಡಿಸ್ಬೇಕು. ಪಕ್ಷ ಬೆಳಿಬೇಕು ಅಂದ್ರೆ ಸಂಘಟನೆ ಮುಖ್ಯ. ಸಂಘಟನೆ ಇಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಆ ಸಂಘಟನೆ ಬೆಳೆದ್ರೆ ಜವರೇಗೌಡರು ಗೆಲ್ಲಕ್ಕೆ ಈಸಿ. ಯಾಕಂದ್ರೆ ಸಂಘಟನೆ ಇಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ನಮ್ದೆಲ್ಲ ಶಕ್ತಿ ಇಲ್ಲ, ಶಕ್ತಿ ಇಲ್ಲ ಅಂತ ಹೇಳ್ಕೊಂಬತ್ತಾರೆ. JDS ಇರುವಂತ ಶಕ್ತಿ, ಜನತಾದಳಕ್ಕೆ ಇರುವಂತ ಶಕ್ತಿ, ದೇವೇಗೌಡರಪ್ಪಾಜಿ ಕುಮಾರಣ್ಣ ಇರತಕ್ಕ ಅದು 100% ಎಲ್ಲೂ ಹೋಗಲ್ಲ ಶಕ್ತಿ ನೀವೇ ಅದು. ಯಾಕಂದ್ರೆ ಒರಿಜಿನಲ್ ಕಾರ್ಯಕರ್ತರು ಅಂದ್ರೆ JDS ಅಲ್ಲೇ ಇರೋದು. ನೀವ್ ಯಾವ್ದೇ ಬೇರೆ ಪಕ್ಷದಲ್ಲಿ ನೋಡ್ರಿ, ಎಲ್ಲ ನಾವು ನೋಡ್ತಾ ಇರ್ತೀವಿ, ಎಲ್ಲ ಆ ಕಡೆಯಿಂದ ಈ ಕಡೆಯಿಂದ ಬುಟ್ಟಿ ಎಗರ್ತಾ ಇರ್ತಾರೆ, ಎಲ್ಲಿ ಕಾಸು ಬರುತ್ತೋ ಅಲ್ಲಿ ಹೋಯ್ತಾ ಇರ್ತಾರೆ. ಆದ್ರೆ ನಮ್ಮ ಪಕ್ಷದಲ್ಲಿ ಹಂಗಲ್ಲ, ನಿಷ್ಠೆಯಿಂದ ಜೋಬಿಂದ ಕಾಸು ಖರ್ಚು ಮಾಡ್ಕೊಂಡು ಇವತ್ತು ಗಟ್ಟಿಯಾಗಿ ಉಳಿದಿರುವಂತವ್ರು ನಮ್ಮ ಪಕ್ಷದಲ್ಲೇ ಇರೋದು. ಕೇಳಿ ಬೇಗ ಎಲ್ಲರೂ ನೋಡಿ ಬೇಕಾರೆ, ಎಲ್ಲಾ ಕಡೆ ನೋಡಿ ಬೇಕಾರೆ. ಇವತ್ತು ಪ್ರತಿ ನಾವು ಪಕ್ಷದಲ್ಲೂ ನೋಡ್ತಾ ಇರ್ತೀವಿ, ಬೆಳಗ್ಗೆ ಒಂದ್ ಪಕ್ಷದಾಗಿರ್ತಾನೆ, ಸಂಜೆ ಒಂದ್ ಪಕ್ಷದಾಗಿರ್ತಾನೆ ಶಾಲ ಹಾಕೊಂಡು ನಾವು ನೋಡಿದೀವಿ ತುಂಬಾ. ನಮ್ಮ ಪಕ್ಷದ ಹಂಗಲ್ಲ, ನಿಷ್ಠಾವಂತರು. ಕಾಸಿಲ್ಲ ಅಂದ್ರೂ ಕಾಸು ಹಾಕೊಂಡು ಅಯ್ಯೋ ಮುಜುಗರ ಪಟ್ಕೊಂತಾರೆ, ಅಯ್ಯೋ ಅವ್ರ ಹತ್ರ ಯಾಕೆ ಕೇಳೋದು, ನಾವೇ ಹಾಕೊಂಡ್ ಮಾಡ್ಬಿಡೋಣಪ್ಪ ಅಂತ ಹೇಳ್ಬಿಟ್ಟು ಕಾರ್ಯಕರ್ತರಿಗೆ ಉರ್ದುಂಬಿಸ್ಕೊಂಡು ಕಾಸು ಹಾಕೊಂಡು ಕೆಲಸ ಮಾಡೋ ಅಂತ ಇರೋ ಶಕ್ತಿ JDS ಕಾರ್ಯಕರ್ತರು ನಮ್ಮಲ್ಲೇ ಇರೋದು, ಅದು ಯಾವ ಪಕ್ಷದಲ್ಲೂ ಇಲ್ಲ. ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಏನು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಪ್ರಿಪ್ರೇಷನ್ ಆಗಬೇಕು. ಎಲ್ಲ ಜವರೇಗೌಡರ ಮೇಲೆ ಒತ್ತಡ ತರಕ್ಕಾಗಲ್ಲ, ಯಾಕಂದ್ರೆ ಅವರು ಎಷ್ಟು ಅಂತ ಮಾಡಕ್ಕಾಗುತ್ತೆ. ಇವಾಗ ಅವ್ರಿಗೆ ಅಲ್ಪ ಸ್ವಲ್ಪ ಒಂದು ಸಣ್ಣ ಅಧಿಕಾರ ಕೊಟ್ಟವ್ರೆ, ಆ ಅಧಿಕಾರದಲ್ಲಿ ಏನ್ ಮಾಡಕ್ಕಾಗುತ್ತೆ ಅಲ್ವಾ? ನಮ್ ಪಕ್ಷ ಇಲ್ಲ, ಏನ್ ಅಧಿಕಾರದಲ್ಲಿ ಇಲ್ಲ, ಅಧಿಕಾರದಲ್ಲಿ ಯಾವ ಪಕ್ಷ ಇದೆ? ಕಾಂಗ್ರೆಸ್ ಅದೇ. ನಾವು ಸಣ್ಣ ಪಕ್ಷದಲ್ಲಿ ಏನೋ ಒಂದು ಸಹಾಯ ಮಾಡಿದ್ರೆ ಮಾಡಕ್ಕಾಗೋದಿಲ್ಲ. ಹಂಗಾಗಿ ಯಾರು ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ, ಜವರೇಗೌಡರು ನಮ್ಗೆ ಸ್ಪಂದಿಸ್ಲಿಲ್ಲ, ಹಂಗ್ ಮಾಡ್ಲಿಲ್ಲ, ಹಿಂಗ್ ಮಾಡ್ಲಿಲ್ಲ ಅಂತ ಹೇಳ್ಬಿಡ್ರಿ. ಯಾಕಂದ್ರೆ ನಮ್ಗೂ ಯಾವ್ದನ ಒಂದು ಅಧಿಕಾರ ಅಂತ ಇದ್ದಿದ್ರೆ ನಿಮ್ ಪ್ರತಿ ಮನೆ ಮನೇಲೂ ಸಹ ಕುಂದುಕೊರತೆ ಕೇಳೋರು ಜವರೇಗೌಡರು. ಆ ತರ ಇರೋ ಅಂತ ಒಬ್ರು ವ್ಯಕ್ತಿ ಅವರು. ನೀವು ನೋಡಿದ್ರ ಯಾವುದೇ ಪಕ್ಷದಲ್ಲಿ ಅದರಲ್ಲಿ ಅತಿ ಹೆಚ್ಚಲ್ಲಿ ಇವತ್ತು MLA ಯಾವ ಪಕ್ಷದನ್ನ ಆಗಿರ್ಬೋದು, ನೀವು ಒಂದ್ ಹೆಸರು ಅವರು ಗುರ್ತಿಡ್ದು 1 ಲಕ್ಷ ಜನ ಇದ್ರು ಗುರ್ತಿಡ್ ಮಾತಾಡ್ತಾರೆ ಅಂದ್ರೆ ಅದು ಜವರೇಗೌಡರು ಮಾತ್ರ. ನೀವು ನೋಡಿ ಬೇಕಾದ್ರೆ ಯಾರು ಯಾವುದೇ MLA ನೋಡ್ರಿ ನೋಡಿ ಮಾತಾಡ್ಸಲ್ಲ, ಇವಾಗ ಮುಖ ನೋಡ್ತಾರೆ ಹೋಯ್ತಾ ಇರ್ತಾರೆ. ಅದೇ ಜವರೇಗೌಡರು ಒಂದ್ಸಲಿ ನಿಮ್ ಹೆಸರು ಒಂದ್ಸಲಿ ಬಾಯಿ ಆಯ್ತು ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಇದ್ ಮಾಡಲ್ಲ. ಹಾಗೆ ಮತ್ತೆ ನಾನು ಹೋಬಳಿ ಮಾಡ್ತಲೇ ಇದ್ದೆ. ಮುಂದಿನ ನಮ್ಮಲ್ಲಿ ಏನು ಇವಾಗ BBMP, ಯಾಕಂದ್ರೆ BBMPನೂ ಅಷ್ಟೇ ಎಲ್ಲರೂ ಇನ್ನ BBMPಗೂ ಪ್ರಿಪ್ರೇಷನ್ ಆಗಬೇಕು, ಅಲ್ಲಿನ ಹೆಚ್ಚಿನ ಕೆಲಸಗಳು ಮಾಡಬೇಕು ಎಲ್ಲರೂ ಮುಖಂಡರುಗಳು. ಆ ಮುಖಂಡರುಗಳು ಕೆಲಸ ಮಾಡ್ಬೇಕು ಅಂದ್ರೆ ನಾವು ಬೂತ್ ಮಟ್ಟದಲ್ಲಿ ಸ್ವಲ್ಪ ಕೆಲಸ ಮಾಡಕ್ಕೂ ನಾನು ಅಣ್ಣನಲ್ಲಿ ಕೇಳ್ಕೊಂತೀನಿ ದಯವಿಟ್ಟು ಏನ್ ಮಾಡ್ಬೇಕು ಅಂತ. ಈಗ ಏನಾಗಿದೆ ಅಂದ್ರೆ ವಾರ್ಡ್ ಮಟ್ಟದಲ್ಲಿ ಅಲ್ಲಿ ವಾರ್ಡ್ ಅಧ್ಯಕ್ಷರು ಮತ್ತೆ ಆ ಏರಿಯಾ ಏನೋ ಒಂದೊಂದು ಅಧ್ಯಕ್ಷ ಪೋಸ್ಟ್ ಕೊಟ್ಟು ಮತ್ತೆ ಅಲ್ಲಿಗೆ ಏನೇನ್ ಬರುತ್ತೋ ಅವ್ರನ್ನೆಲ್ಲ ಒಂದು ಇನ್ಚಾರ್ಜ್ ಕೊಟ್ರೆ ಎಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಯಾರೋ ಒಬ್ರು ಇರ್ತಾರೆ, ಅವರೇ ಎಲ್ಲರಿಗೂ ಒಂದು 500 ಜನಕ್ಕೆ ಅವರೇ ಫೋನ್ ಹಾಕ್ಬೇಕು, ಇಲ್ಲ ಫೋನ್ ಹಾಕ್ಲಿ ಅಂತಾರೆ, ಅದಾಗಲ್ಲ. ಯಾಕಂದ್ರೆ ಅಲ್ಲಿ ನಾವು ಎಲ್ಲರಿಗೂ ಒತ್ತು ಕೊಟ್ಟು ಅಲ್ಲಲ್ಲೇ ಲೀಡರ್ಗಳು ಮಾಡ್ಬಿಟ್ಟು ಆ ಭಾಗದಲ್ಲಿ ಸಂಘಟನೆ ಮಾಡಿ ಆ ವಾರ್ಡ್ಗಳಲ್ಲೂ ಅಷ್ಟೇನೆ ಸಂಘಟನೆ ಮಾಡ್ಬೇಕು ಅಂದ್ರೆ ಅಲ್ಲಿನ ಭಾಗಕ್ಕೆ ಈಗ ವಾರ್ಡ್ ಅಧ್ಯಕ್ಷರು ಕೊಡ್ಬೇಕು, ಅಲ್ಲಿ ವಾರ್ಡ್ ಅಧ್ಯಕ್ಷರು ಕೊಟ್ಮೇಲೆ ಅವ್ರ ಕೈಗಳಗಡೆ ಯಾರ್ಯಾರು ಕೊಡ್ಬೇಕು, ಇವತ್ತು ಅದು ಅದೆಲ್ಲ ಮಾಡಿ ಕೊಟ್ಟಾಗ ಅವ್ರು ಕೆಲಸ ಮಾಡ್ಕೊಡ್ತಾರೆ. ಅವಾಗ ಅಣ್ಣಂಗೆ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಬಹಳ ಈಸಿ ಆಗುತ್ತೆ. ನಾವ್ ಯಾವತ್ತೋ ಒಂದಿನ ಬರ್ತೀವಿ, ಕರಿತೀವಿ, ಸೊ ಕರ್ದಾಗ ಹುಡುಗರು ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತಾರೆ. ಯಾಕಂದ್ರೆ ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಟನೆ ಮಾಡಕ್ಕೆ ಅವ್ರಿಗೆ ಕೊಟ್ಟಾಗ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಯುವಕರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ ಯುವಕರು, ಅವ್ರಿಗೆಲ್ಲ ನಾವು ಜವಾಬ್ದಾರಿ ಕೊಡ್ಬೇಕು ಅಂತ ಕೇಳ್ಕೊಂತೀನಿ ಅಣ್ಣನ ಹತ್ರ. ದಯವಿಟ್ಟು ಯಾವಾಗನ ಒಂದ್ ಸಭೆ ಕರೆದು ಅದನ್ನ ವಾರ್ಡ್ ಮಾಡ್ತಿಂದ ಮತ್ತೆ ಏನು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲಾನು ಮಾಡೋಣ, ಅದನ್ನ ಮಾಡ್ಬೇಕು ಅಂತ ಅಣ್ಣನ ಹತ್ರ ಕಳಕಳಿ ಮನೆ, ನನ್ನ ಒಬ್ಬನ ಮನವಿ ಅಲ್ಲ, ಸೊ ಎಲ್ಲಾರು ಸೊ ಅದನ್ನ ಕೇಳ್ತಾವ್ರೆ, ಇದನ್ನ ಮಾಡ್ಲೇಬೇಕು, ಈ ತರ ಮಾಡಿದ್ರೆ ಮಾತ್ರ ನಾವು ಹೆಚ್ಚಿನ. ಆಮೇಲೆ ನಾವೇನಾಗುತ್ತೆ ಅಂದ್ರೆ ನಾವು ಚುನಾವಣೆ ಸಮಯದಾಗ ಹೋದ್ರೆ ನಮ್ ಕೈಗೆ ಯಾರು ಸಿಗೋದಿಲ್ಲ, ಅವಾಗ ಬೇರೆಯವರೆಲ್ಲ ಅಷ್ಟೊತ್ತಿಗೆ ಆಲೆ ಆಲೆ ಬುಟ್ಟಿಗೆ ಹಾಕೊಂಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಾನು ಆಮೇಲೆ ನಮ್ಮ ವಾರ್ಡ್ ಅಧ್ಯಕ್ಷರು ಸಾಕಮ್ಮರ್ಗು ಅಲ್ಲ ಸಾರಿ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರು ಸಾಕಮ್ಮರ್ಗು ಹೇಳ್ತಾ ಇದ್ದೀನಿ, ಅವರು ಸಹ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರನ್ನ ಸಂಘಟನೆ ಮಾಡ್ಬೇಕು. ಸಂಘಟನೆ ಅಂದ್ರೆ ವಾರ್ಡ್ ಮಟ್ಗಳಲ್ಲಿ ಬರ್ಬೇಕು, ಜಿಲ್ಲಾ ಪಂಚಾಯತಿ ಬರ್ಬೇಕು, ತಾಲೂಕ್ ಪಂಚಾಯತಿ ಎಲ್ಲ ಹೋಬಳಿ ಅಧ್ಯಕ್ಷರುಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಮತ್ತೆ ಆ ಊರಿನ ಗ್ರಾಮದ ಎಲ್ಲೆಲ್ಲಿ ಮುಖಂಡರಿದಾರೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರದೇ ಆದಂತ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡ್ಬೇಕು ಅಂತ ಅವರಲ್ಲಿ ದಯವಿಟ್ಟು ತಪ್ಪಾಗಿ ತಿಳ್ಕೊಂಬಿಡಿ, ಯಾಕಂದ್ರೆ ಅವ್ರ ಒಬ್ಬರ ಹೆಸರು ಹೇಳ್ತಾ ಇಲ್ಲ ನಾನು. ಸೊ ನಾವು ಅವ್ರ ಕೈ ಜೋಡಿಸಿ ಕೆಲಸ ಮಾಡ್ತೀವಿ, ಅವರು ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡಿಲ್ಲ ಅಂತಂದ್ರೆ ಅಲ್ಲಿ ಅಣ್ಣನ ಕೈ
ಆ ಸಭೆಯಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಮುಖ್ಯವಾಗಿ ಮಹಿಳೆಯರು ಕೂಡ ನಿಮ್ಮ ನಿಮ್ಮ ಮನೆ ಮನೆಗಳಲ್ಲಿ, ಅಕ್ಕಪಕ್ಕದಲ್ಲಿ, ಸಂಬಂಧಿಕರಲ್ಲಿ ಎಲ್ರಿಗೂ ತಿಳಿಸ್ಬೇಕಾಗತ್ತೆ. ತಿಳಿಸಿ ಆ ಸಭೆಯನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸ್ಬೇಕಾಗತ್ತೆ. ಇವತ್ತು ಸದಸ್ಯತ್ವ ನೋಂದಣಿ ಅಭಿಯಾನ ಶುರುವಾದ್ರೇನೆ ನಮ್ಮ ಪಕ್ಷ ಸಂಘಟನೆಗೆ ದಾರಿಯಾಗುವಂಥದ್ದು. ಇವತ್ತು ನಾವು ಸದಸ್ಯತ್ವ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದಕ್ಕೂ ಆಗೋದಿಲ್ಲ. ಜವರೇಗೌಡರು ಈ ಸರಿ ನೋಡಿ, ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಹೇಳಿ ನಾವು ಮಾಡೋದ್ ಬೇಡ.
ಯುದ್ಧಕ್ಕೆ ನಾವು ಹೋಗ್ತಾ ಇದ್ದೀವಿ, ಯುದ್ಧಕ್ಕೆ ನಿಲ್ತೀವಿ ಅಂತ ಹೇಳಿದ್ರೆ ಮುಂಚಿತವಾಗಿ ತಯಾರಿ ಆಗ್ಬೇಕಾಗತ್ತೆ. ನಾವು ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಮಾಡ್ಕೊಳಕ್ ಹೋದ್ರೆ ನೋಡಿ ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ 4 ಬಾರಿ ಸತತವಾಗಿ ಸೋಲ್ನ ನಾವು ಅನುಭವಿಸ್ತೀವಿ. ಆದ್ರೆ ಮತ್ತೆ ಆ ರೀತಿ ಆಗ್ಬಾರ್ದು. ಒಂದು ಕಲ್ಲಿಗೆ ಪದೇ ಪದೇ ಉಳಿಪೆಟ್ಟು ಬಿದ್ದಾಗ್ಲೇನೆ ಅದು ಒಂದು ಮೂರ್ತಿ ಆಗಕ್ ಸಾಧ್ಯ. ಅದೇ ರೀತಿ ಈಗ ಈ 4 ಸೋಲ್ ಏನಿದೆ ನಮ್ಮ ಯಶಸ್ಸಿಗೆ, ನಮ್ಮ ಜವರಾಯಗೌಡರ ಅಪ್ಪಾಜಿಯವರ ಮತ್ತೆ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ನಾವೆಲ್ಲರೂ ನೋಡ್ಬೇಕಾಗ್ತದೆ. ಈಗ ಅವ್ರು MLC ಆಗಿದ್ದಾರೆ, ಅಧಿಕಾರ ಸಿಕ್ಕಿದೆ ಬಿಡು, ಜವರಾಯಗೌಡರು ವಿಧಾನಸಭೆಗೆ ಹೋದ್ರು ಅನ್ನೋಷ್ಟು ಆಗ್ಬಾರ್ದು. ಅವರು ಏನು ನಾವು 4 ಚುನಾವಣೆಯನ್ನು ಅವರು ಶಾಸಕರಾಗ್ಬೇಕು ಆಗ್ಬೇಕು ಅಂತ ಹೇಳಿ ಅವತ್ತಿಂದ ನಾವೆಲ್ಲ ಕಾರ್ಯಕರ್ತರು ಇವತ್ತು ಈ ಕ್ಷೇತ್ರದಲ್ಲಿ ನೀವು ಇಷ್ಟೆಲ್ಲ ಪ್ರಾಮಾಣಿಕವಾಗಿ ನೋಡಿ. ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ ಕೆಲವರು ಆಮಿಷಕ್ಕೊಳಗಾಗಿ ಏನೇನೋ ಪ್ರಭಾವಿಗಳು ಆಮಿಷಕ್ಕೊಳಗಾಕಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. ಅಂತ ಕುತಂತ್ರಕ್ಕೂ ಸಹಿತ ತಲೆ ಕೊಡದೆ ಮನ್ಸು ಕೊಡದೆ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಪ್ಪಾಜಿ ಜೊತೆಲಿ ಇದ್ದಾರೆ, ಅಪ್ಪಾಜಿ ಶಕ್ತಿಯಾಗಿ ನಿಂತಿದ್ದಾರೆ. ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿರುವಂತಹ JDS ಕಾರ್ಯಕರ್ತರು ನಿಜವಾಗ್ಲೂ ನಮ್ಮ ಈ ಹಿಂದೆ ನಮ್ಮ ಕುಮಾರಣ್ಣ ಅವ್ರು ಬಂದಾಗ ಹೇಳಿದ್ರು, ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇರ್ತಾರೆ. ಆಗಾಗ್ಗೆ ನಮ್ಮ ಯಶವಂತಪುರದಲ್ಲಿರುವಂತಹ ಕಾರ್ಯಕರ್ತರು ಚಿನ್ನದಂತ ಕಾರ್ಯಕರ್ತರು ಅಂತ ಹೇಳಿ ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ ನಮ್ಮ ಕಾರ್ಯಕರ್ತರನ್ನ ನಾವು ನೋಡಿದಾಗ. ದಯವಿಟ್ಟು ಇದೊಂದು ಅವಕಾಶ, ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಒಂದು ಅಧ್ಯಾಯ ಆದ್ರೆ ಇಲ್ಲಿಂದ ಆಚೆಗೆ ಒಂದು ಅಧ್ಯಾಯ. ಯಾಕಂದ್ರೆ ಈಗಾಗ್ಲೇ ಅಧಿಕಾರ ಸಿಕ್ಕಿದೆ ಅಪ್ಪಾಜಿಯವ್ರಿಗೆ. ಹಿಂದೆ ಎಲ್ಲ ಪ್ರಶ್ನೆ ಮಾಡಕ್ ಆಗ್ತಾ ಇರ್ಲಿಲ್ಲ, ಅಧಿಕಾರ ಇರ್ಲಿಲ್ಲ, ನಾವ್ ಯಾರನ್ನ ಕೇಳ್ಬೇಕು ಮಾಡ್ಬೇಕು ಅನ್ನೋವಂಥದ್ದು ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು. ಆದ್ರೆ ಈಗ ಆ ಗೊಂದಲ ಇಲ್ಲ, ನಮ್ಗೆಲ್ಲರಿಗೂ ಜವರಾಯಗೌಡರು ಅಪ್ಪಾಜಿ ಇದ್ದಾರೆ. ಹಾಗಂತ ಹೇಳಿ ಇಷ್ಟಕ್ಕೆ ಸುಮ್ನಾಗದ್ ಬೇಡ, ನಾವು ಶಾಸಕರಾಗಿ ಅವ್ರನ್ನ ಆಯ್ಕೆ ಮಾಡಿ ಮತ್ತೊಮ್ಮೆ ಕಳಿಸ್ಬೇಕಾಗತ್ತೆ. ಹಾಗಾಗಿ ಸದಸ್ಯತ್ವ ನೋಂದಣಿ ಅಭಿಯಾನ ಆ ಕಾರ್ಯಕ್ರಮ ನಾವು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕೊಡ್ಬೇಕಾಗ್ತದೆ. ದಯವಿಟ್ಟು ಎಲ್ಲರಿಗೂ ತಿಳಿಸಿ, ನಿಮ್ಮವ್ರಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ, ಸಂಬಂಧಿಕರಿಗೆ ಎಲ್ರಿಗೂ ತಿಳಿಸಿ. ದಯವಿಟ್ಟು.
ಜನತಾದಳನ ತನ್ನ ತಾಯಿ ಪಕ್ಷ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ಛಲದಿಂದ ಇಲ್ಲಿ ನಿಂತ್ಕೊಂಡ್ರು. ಆ ಒಂದು ಹೋರಾಟನ, ಆ ಚುನಾವಣೆಗಳನ್ನ ಜವರೇಗೌಡರನ್ನ ಬಿಟ್ಟರೆ ಬೇರೆ ಯಾರು ಫೇಸ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನನ್ನ ಒಂದು ಅನಿಸಿಕೆ ಇದೆ. ಹಾಗೆ ಈಗ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಜನರೊಂದಿಗೆ ಜನತಾದಳ ಅಂತಕ್ಕಂಥ ಒಂದು ಕಾರ್ಯಕ್ರಮನ ರಾಜ್ಯಾದ್ಯಂತ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಸಹ ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ಸನ್ಮಾನ್ಯ ಜವರೇಗೌಡರವರು ಯಾವಾಗ ರೂಪಿಸೋದು, ಇದನ್ನ ಯಾವ ವೇಳೆಯನ್ನು ಫಿಕ್ಸ್ ಮಾಡೋದು ಅಂತೇಳಿ ಇವತ್ತು ಎಲ್ಲ ಮುಖಂಡರುಗಳ, ಇಲ್ಲಿ ಕಾರ್ಯಕರ್ತರು ಯಾರು ಇಲ್ಲ, ಬಂದಿರತಕ್ಕಂಥವ್ರು ಎಲ್ಲರೂ ಮುಖಂಡರುಗಳೇ, ಮುಖಂಡರುಗಳ ಸಭೆಯನ್ನ ಇಲ್ಲಿ ಕರೆದಿದ್ದಾರೆ. ಆದರೂ 4:30ಗೆ ಅಂತೇಳಿ ಟೈಮ್ ಫಿಕ್ಸ್ ಆಯಿತು. ಆದರೆ ಹಲವಾರು ಕಾರಣಾಂತರದಿಂದ ವೇಳೆ ಸ್ವಲ್ಪ ತಡವಾಯಿತು. ಆದರೂ ಸಹ ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಇದು ವೇಟ್ ಮಾಡಿದಿರಿ ಇಲ್ಲಿ, ನಿಮ್ಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆ ನಾನು ಜವರೇಗೌಡರಲ್ಲಿ ನಾನು ಇನ್ನೊಂದು ಮನವಿ ಮಾಡ್ತಾ ಇದ್ದೇನೆ. ನಾವು ಸುಮಾರು ಸಾರಿನೂ ಹೇಳಿದೆ ಅವರಿಗೆ, ಆ ಒಂದು ಚುನಾವಣೆಯಲ್ಲಿ ಏನಾಯಿತು, ಒಂದು ಸಾರಿ ನಾವು ಪರಾಭವಗೊಂಡ್ವಿ ಅಂದರೆ ಕ್ಷೇತ್ರದ ಕಡೆ ಜಾಸ್ತಿ ಗಮನ ಹರಿಸಲ್ಲ, ಅದು ನಮಗೆ ನೋವಿದೆ. ನಾವು 2-3 ಸಾರಿ ಹೋಗಿ ಹೇಳಿದ್ವಿ, ಇಲ್ಲ ಒಂದು ಪಂಚಾಯಿತಿ ಅಥವಾ 2 ಪಂಚಾಯಿತಿಗೆ ಒಂದೊಂದು ಸಾರಿ ಒಂದೊಂದು ಸಭೆ ಮಾಡಬೇಕು, ನಾವು ಸಂಘಟನೆ ಮಾಡ್ಕೊಂಡು ಹೋಗ್ಬೇಕು ಅಂತ. ಒಂದು ನಾವು ಹೇಳ್ತೀವಿ, ಅವ್ರ ನೋವು ಅವ್ರಿಗೆ ಗೊತ್ತಿದೆ. 4 ಚುನಾವಣೆನ ಫೇಸ್ ಮಾಡಿ ಅವ್ರು ಯಾವ ಪರಿಸ್ಥಿತಿಗೆ ಹೋಗಿದ್ರು ನಾವು ಯೋಚನೆ ಮಾಡಬೇಕು. ಆ ಒಂದು ಕಾರಣದಲ್ಲಿ ಈಗ ನಮ್ಮ ವಿರೋಧಿಗಳು ಏನು ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು ಸಹ ಈಗ ನಮಗೆ ಸಲಹೆ ಕೊಡ್ತವ್ರೆ, ಅಣ್ಣವ್ರನ್ನ ಓಡಾಡೋಕೆ ಹೇಳಿ, ಅಣ್ಣವ್ರನ್ನ ಓಡಾಡೋಕೆ ಹೇಳಿ. ಯಾಕೆಂದರೆ ಹಿಂದೆ ಒಂದು ಸಮಯದಲ್ಲಿ ಏನು ನಾವು BJPನಲ್ಲಿ ಇರ್ತಾರೆ ಅಂತೇಳಿ ನಾವು ಮತ ಕೊಟ್ಟು ತಪ್ಪು ಮಾಡಿದ್ದೀವಿ. ನೆಕ್ಸ್ಟು ಅವ್ರನ್ನ ಈ ಜಾಗದಲ್ಲಿ ನಾವು ಮಡಗೋದಿಲ್ಲ, ಅಣ್ಣವ್ರನ್ನ ಕೂತ್ಕೊಂಬೇಡ ಅಂತೇಳಿ ಪಂಚಾಯತಿ ವಯಸ್ಸು ಸ್ವಲ್ಪ ಅಲ್ಲಿ ಇಲ್ಲಿ ಸಮಯ ಸಿಕ್ಸ್ಕೊಂಡು ಓಡಾಡೋಕೆ ಹೇಳಿ, ನೆಕ್ಸ್ಟು ವಿಧಾನಸಭೆಗೆ ಕಳಿಸೋದು ನಿಮ್ಮದಲ್ಲ, ನಾವು ಸಹ ನಿಮ್ಮ ಜೊತೆಗೆ ಸೇರಿ ಕಳಿಸ್ತೀವಿ ಅಂತೇಳಿ ನಮ್ಮ ವಿರೋಧಿಗಳು ಸಹ ನಮ್ಗೆ ಹೇಳ್ತಿದ್ದಾರೆ. ಅದು.
ನೋಡಿದಿರಾ, ಎಲ್ಲ ಜಿಲ್ಲೆಗಳಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಗೌರವ ಕೊಡ್ತಾ ಇದ್ದಾರೆ, ಅವರ ಮುಂದಾಳತ್ವ, ಅವರ ನಾಯಕತ್ವಕ್ಕೆ ಬೆಲೆ ಕೊಡ್ತಾ ಇದ್ದಾರೆ. ನಿಲ್ಲಿ ಸರ್ ನೀವು, ಅವರು 2 ಸರಿ ಸೋತ್ರು, ಆದ್ರೂ ಎದೆಗುಂದಲೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯಾಂತ ಪ್ರವಾಸ ಮಾಡಿ JDSನ ಕಟ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಮುಂದೆ ಅಥವಾ ಹಿಂದೆ ನಿಂತು ಆಶೀರ್ವಾದ ಮಾಡಬೇಕು, ಅವ್ರ ಜೊತೆ ಜೊತೆಯಾಗಿ ಸಾಗಬೇಕು. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರಬೇಕು, 25-30 ಸಾವಿರ ಓಟ್ ತಗೊಂಡ್ರೆ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ MLA ಆಗ್ಬಿಡ್ತಾರೆ. ನಮ್ ದುರಾದೃಷ್ಟ 1 ಲಕ್ಷ ಮೇಲ್ಗಡೆ ಓಟ್ ತಗೊಂಡು ನಮ್ಮ ನಾಯಕ ಜವರಾಯಗೌಡರು ಸೋತ್ರು. ಅದು ಸೋಲಲ್ಲ, ಯೋಚನೆ ಮಾಡಿ ನೀವೇನೆ. ಯಾವ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮತದಾರರು JDS ಪರವಾಗಿ 4 ಸತತ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ ಅನ್ನೋದನ್ನ ನೀವೆಲ್ಲ ಕಂಡಿದ್ದೀರಾ. ಏಕೆಂದ್ರೆ ಬೆಂಗಳೂರಲ್ಲಿ 50,000 ಮೇಲ್ ಓಟ್ ತಗೊಂಡವರು ಇಮ್ಮಿಡಿಯೇಟ್ ವಿಧಾನಸಭೆಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಒಂದೊಂದ್ ಕಡೆ 30,000 ಓಟ್ ತಗೊಂಡವರು MLA ಆಗಿ ವಿಧಾನಸಭೆ ಪ್ರವೇಶ ಮಾಡ್ತಾ ಇದ್ದಾರೆ. ನನ್ನ ನಾಯಕ ಜವರಾಯಗೌಡರು 1 ಲಕ್ಷಕ್ಕಿಂತ ಮೇಲ್ ತಗೊಂಡು ಸೋಲ್ತಾ ಇದ್ದಾರೆ. ಬಟ್ ಅದು ಸೋಲಲ್ಲ, ಯಾಕೆಂದ್ರೆ ಯಾವುದೇ ಒಬ್ಬ ಅಭ್ಯರ್ಥಿ 2ನೇ ಸರಿ 3ನೇ ಸರಿ ಸೋತ್ರೆ ಮನೆ ಸೇರ್ಕೊಂಡ್ಬಿಡ್ತಾರೆ, ವಯಸ್ಸು ಬೇರೆ ಕಾರಣ. ಆದ್ರೆ ನಮ್ ಜವರಾಯಗೌಡರು ಯಾವತ್ತೂ ಮನೆ ಸೇರ್ಲಿಲ್ಲ, ನನಗೆ ಆಶೀರ್ವಾದ ಮಾಡಿ ಅಂತ 3ನೇ ಸರಿನೂ ಬಂದ್ರು. ನಮ್ ದುರಾದೃಷ್ಟ 1,06,000 10,000 ಓಟ್ ತಗೊಂಡು ನಾವು ಸೋತ್ವಿ. ಅದು ಸೋಲಲ್ಲ, ಮುಂದಿನ ಎಲೆಕ್ಷನ್ನಲ್ಲಿ ಚುನಾವಣೆಯಲ್ಲಿ ಅದು ದುಪ್ಪಟ್ಟಾಗುತ್ತೆ. ಏಕೆಂದ್ರೆ ನಮಗೆ ಬಿಜೆಪಿಯ ಬೆಂಬಲವೂ ಇದೆ. ಅವ್ರದ್ದು 60-70 ಸಾವಿರ ಓಟು ಕಟ್ಟಿಟ್ಟ ಬುತ್ತಿ ಯಶವಂತಪುರ ಕ್ಷೇತ್ರದಲ್ಲಿ. ನಮ್ಮದು 1 ಲಕ್ಷ ಮೇಲ್ಪಟ್ಟು ಓಟು ಕಟ್ಟಿಟ್ಟ ಬುತ್ತಿ.
ಈ ತಿಂಗಳು 31ನೇ ತಾರೀಕು ಜನರೊಂದಿಗೆ ಜನತಾದಳ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಬಹಳ ಭರವಸೆ ಇಟ್ಕೊಂಡು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕು ಅಂತ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಲ್ಲೂ ಈ ಥರದೊಂದು ಕಾರ್ಯಕ್ರಮ ಆಗಿರೋದಿಲ್ಲ, ಅಂತ ಒಂದು ಕಾರ್ಯಕ್ರಮನ ನೀವು ಮಾಡ್ತೀರಾ ಅಂತೇಳಿ ಒಂದು ಭರವಸೆ ಇಟ್ಟು ಮೊನ್ನೆ ಡೆಲ್ಲಿಗೆ ಹೋದಾಗ ಕುಮಾರಣ್ಣವರು ನಮ್ಮ ತಂದೆಯವ್ರಿಗೆ ಹೇಳ್ ಕಳ್ಸಿದ್ದಾರೆ. ಆ ಒಂದು ಭರವಸೆನ ಉಳಿಸ್ಕೊಂಡು ನಾವೆಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು ಈ ಕಾರ್ಯಕ್ರಮನ ಯಶಸ್ಸುಗೊಳಿಸ್ಬೇಕಾಗಿ ಎಲ್ಲರಲ್ಲೂ ವಿನಂತಿಸ್.
ವೀಕ್ಷಕರೇ, 7ನೇ ತಾರೀಕು ಸೆಪ್ಟಂಬರ್ 7ಕ್ಕೆ ನಿಖಿಲ್ ಕುಮಾರಸ್ವಾಮಿಯವರು ಬರುವ ಹಿನ್ನೆಲೆ ಒಳಗೆ ನಡೆದ ಪೂರ್ವಭಾವಿ ಸಭೆಯೊಳಗೆ ಜನರಿಂದಲೇ ಆಯ್ಕೆ ಮಾಡಿ ಜವರಾಯಿಗೌಡರನ್ನ ವಿಧಾನ ಪರಿಷತ್ತಿನಿಂದ ವಿಧಾನಸಭೆಗೆ ಕಳಿಸುವಂತಾಗಬೇಕು, ವಿಧಾನ ಪರಿಷತ್ ನಮಗೆ ಸಾಕು ಅನ್ನುವಂಥ ಮಾತುಗಳನ್ನು ಆಡಿದಂಥದ್ದು. ಈ ಎಲ್ಲ ವಿವರಣೆ ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.